ಪರ್ಯಾಯ ಕಾನೂನು ವೇದಿಕೆ Chikmagalur, ಸಂವಿಧಾನ ಸಂರಕ್ಷಣಾ ವೇದಿಕೆ Chikmagalur ಸಹಯೋಗದೊಂದಿಗೆ ಸಂವಿಧಾನ ಮತ್ತು ಕಾನೂನು ಅರಿವು ಕಾರ್ಯಕ್ರಮವನ್ನು ತಾಲೂಕಿನ ಮತ್ತಾವರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಶ್ರದ್ಧೆ ಮತ್ತು ಉಪಾಸನೆಯ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶಗಳ ಸಮತೆ.
ಸಂವಿಧಾನ ಸಂರಕ್ಷಣಾ ವೇದಿಕೆ ಕೃಷ್ಣಮೂರ್ತಿಯವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಜನವರಿ ಇಪ್ಪತ್ತಾರು ಸಂವಿಧಾನ ಬಂದಂಥ ದಿನ. ಈ ದಿನವನ್ನು ಒಂದು ಗ್ರಾಮೀಣ ಪ್ರದೇಶದಲ್ಲಿ ಆಚರಣೆ ಮಾಡಬೇಕು ಅಂತೇಳಿ ಸಂವಿಧಾನ ಸಂರಕ್ಷಣಾ ವೇದಿಕೆ ಮತ್ತು ಪರ್ಯಾಯ ಕಾನೂನು ವೇದಿಕೆಯ ವತಿಯಿಂದ ಒಂದು ಗ್ರಾಮವನ್ನು ಆಯ್ಕೆ ಮಾಡ್ಕೋಬೇಕು ಅಂದಾಗ ಹೆಚ್ಚು ದಲಿತರ ಮೇಲೆ ದೌರ್ಜನ್ಯ ಆಗಿರುವಂಥದ್ದು, ಶೋಷಣೆ ಆಗಿರುವಂಥದ್ದು ಪ್ರತಿಯೊಂದನ್ನು ಪರಿಗಣಿಸಿ ಮತ್ತವರ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡಿದ್ವಿ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಡಾಕ್ಟರ್ ವಿಕ್ರಮ್ ಅಮಟೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿದ ಅವರು, ಸಮಾಜವನ್ನು ಪರಿವರ್ತನೆ ಮಾಡಲು ಯುವ ಜನತೆ ಮಹತ್ವಾಕಾಂಕ್ಷೆ, ಗುರಿ ಇಟ್ಟುಕೊಂಡು ಮುನ್ನಡೆಯಬೇಕು. ಜೀವನದ ಮಹತ್ತರ ಘಟ್ಟವನ್ನು ತಲುಪಲು ಮೊದಲು ನಕಾರಾತ್ಮಕ ಭಾವನೆಯನ್ನು ತೊಲಗಿಸಬೇಕು ಎಂದು ತಿಳಿಸಿದರು.
ನಮಗಾಗಿ ಇರ್ತಕ್ಕಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಗ್ರಂಥ ಏನು ಬಾಬಾ ಸಾಹೇಬ್ರವ್ರು ಕೊಟ್ಟಿದ್ದಾರೆ, ಅವರು ಕಂಡಿರ್ತಕ್ಕಂಥ ಕನಸು, ಅವರು ಕಂಡಿರ್ತಕ್ಕಂಥ ಕನಸು ಹೇಗೆ ಇರಬೇಕು ಭಾರತ ದೇಶ ಅಂತೇಳಿ, ಎಲ್ಲರೂ ಒಂದು ಸಮಾನವಾಗಿರ್ಬೇಕು, ಎಲ್ಲರ ಜೀವನದಲ್ಲಿ ಒಂದು ಅವರು ಬಹಳ ಒಳ್ಳೆಯ ಕನಸನ್ನ ಕಂಡುಬಿಟ್ಟು ಒಳ್ಳೆಯ ಮನಸ್ಸಿಂದ ಒಂದು ಪವಿತ್ರವಾಗಿರ್ತಕ್ಕಂಥ ಗ್ರಂಥವನ್ನ ನೀಡಿದಾಗ ಅದರ ಸದುಪಯೋಗನ ಪಡಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರಿರುತ್ತೆ. ಬಟ್ ಅದನ್ನ ನಾವೆಲ್ಲೋ ಒಂದ್ ಕಡೆ ಅದನ್ನ ಅದನ್ನ ಅಷ್ಟು ಸದುಪಯೋಗ ಪಡಿಸ್ಕೋತಾ ಇಲ್ಲ, ಅದರಿಂದ ಅಷ್ಟು ಅನುಕೂಲವನ್ನ ಪಡಿಸ್ಕೊಂಡ್ಬಿಟ್ಟು ನಮ್ಮ ಭಾರತ ದೇಶವನ್ನ ಆ ಮುನ್ನಡೆಸ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಬಹಳ ಬೇಜಾರ ಸಂಗತಿ ಆಗುತ್ತೆ.
ಪರ್ಯಾಯ ಕಾನೂನು ವೇದಿಕೆ ಅಶ್ವಿನಿ ಬೌದ್ ಅವರು ಮಾತನಾಡಿ, ದೇಶದ ಸಂವಿಧಾನ ಪ್ರಜೆಗಳಿಗೆ ನೀಡಿರುವ ಮೂಲಭೂತ ಹಕ್ಕುಗಳ ಬಗ್ಗೆ ಪ್ರತಿಯೊಬ್ಬನಿಗೂ ಅರಿವಿರಬೇಕು ಎಂದು ಹೇಳಿದರು.
ಮೇನ್ ಸ್ಟ್ರೀಮ್ ಏರಿಯಾಗಳಲ್ಲಿ, ಬೆಂಗಳೂರಿನಲ್ಲಿ ಪ್ರೋಗ್ರಾಮ್ಗಳು ನಡೆಯುತ್ತೆ, Chikmagalur ಟೌನ್ಗಳಲ್ಲಿ ನಡೆಯುತ್ತೆ, ಆದ್ರೆ ಮತ್ತಾವರದಲ್ಲಿ ನಡಿಬೇಕು ಅಂದ್ರೆ ಹಳ್ಳಿಗಳಿಗೆ ಹೋಗ್ಬೇಕು. ಸಂವಿಧಾನ ಮನೆ ಮನೆಯ ಮನ ಮನದ ಮಾತಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ ಆಯ್ತು. ಯಾಕೆ ನನ್ಗೆ ಖುಷಿ ಆಗ್ತಿದೆ ಅಂತ ಅಂದ್ರೆ, ನೀವಿಷ್ಟು ಜನ ಚಳಿನಲ್ಲಿ ಬಂದು ಕೂತಿದ್ದೀರಾ, ತುಂಬಾ ಖುಷಿ ಆಗ್ತಿದೆ. ಯಾಕೆ ಬೇಜಾರಾಗ್ತಿದೆ ಅಂದ್ರೆ, ಬರೀ ನೀವಿಷ್ಟೇ ಜನ ಕೂತಿದ್ದೀರಾ ಅಂತ ಬೇಜಾರಾಗ್ತಿದೆ. ನಾವೆಲ್ಲರೂ ದೇಶಭಕ್ತರ, ದೇಶ ಪ್ರೇಮಿಗಳ, ನಮ್ ದೇಶನ ನಾವು ಪ್ರೀತಿಸ್ತೀವ? ಪ್ರೀತಿಸ್ತೀವ ಇಲ್ವಾ? ಪ್ರೀತಿಸ್ತೀವಿ ಅಂತ ಅಂದ್ರೆ ದೇಶ ಅಂದ್ರೆ ಏನಿರ್ಬೋದು ಹೇಳಿ? ಏನು ದೇಶ ಅಂದ್ರೆ? ನಾನು ಭಾಷಣ ಮಾತಾಡ ತುಂಬಾ ತಪ್ಪಾಗಿ ಹಾಕ್ಬಿಟ್ಟಿದ್ದಾರೆ ಕೃಷ್ಣಮೂರ್ತಿ ಸರ್, ಮುಖ್ಯ ಭಾಷಣಗಾರ್ತಿ ಅಂತ. ಭಾಷಣ ಮಾಡಲ್ಲ, ಮಾತಾಡಕ್ ಬಂದಿದೀನಿ, ಸಂವಾದ ಮಾಡಕ್ ಬಂದಿದೀನಿ.
ಆಯೋಜ ಆಯೋಜಿಸಿರುವ ಸಂವಿಧಾನ ಅರಿವು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ. ಈ ಒಂದು ಸಂದರ್ಭದಲ್ಲಿ ನಾನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಇತಿಹಾಸದಲ್ಲಿ ಮನುಷ್ಯರನ್ನ ಗುಲಾಮರನ್ನಾಗಿ ಮಾಡಿದಂಥ ಸಾವಿರಾರು ರಾಜ ಮಹಾರಾಜರುಗಳನ್ನ ನಾವೆಲ್ಲರೂ ಬಗ್ಗೆ ತಿಳ್ಕೊಂಡಿದ್ದೀವಿ, ಓದಿದ್ದೀವಿ. ಅದೇ ಗುಲಾಮರನ್ನ ಮನುಷ್ಯರನ್ನಾಗಿ ಮಾಡಿದಂಥ ಏಕೈಕ ವ್ಯಕ್ತಿ ಅಂದ್ರೆ ಅದು ನಮ್ಮ ರಾಜ ಅಂತಾನೆ ಹೇಳ್ಬೋದು, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ ಎಂಎಂ ಲೋಕೇಶ್, ಮಹಿಳಾ ಮುಖಂಡರಾದ ಚೇತನಾ ಎನ್ಎಸ್, ಊರಿನ ಹಿರಿಯ ಮುಖಂಡರಾದ ಸಗನಯ್ಯ, ವಕೀಲರಾದ ದೊಡ್ಡಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪದ್ಮ, ಚಂದ್ರಪ್ಪ ಉಪಸ್ಥಿತರಿದ್ದರು.